ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಡುವ ಒಂದೊಂದು ಮತವು ಆರ್ಥಿಕ ದಿವಾಳಿತನ, ಭ್ರಷ್ಟಾಚಾರ, ದೇಶದ ಅಭದ್ರತೆಗೆ ಕೊಡುವ ಮತ ಆಗುತ್ತೆ ಎಂದು pavagada ತಾಲೂಕಿನಲ್ಲಿ ಲೋಕಸಭಾ ಚುನಾವಣಾ ಪ್ರಚಾರ ನಡೆಸಿದ ಚಿತ್ರದುರ್ಗ ಲೋಕಸಭಾ ಬಿಜೆಪಿ ಕಾರಜೋಳ ಪರವಾಗಿ ಜನಾರ್ದನ ಸ್ವಾಮಿ, ಜೆಡಿಎಸ್ ಪಕ್ಷದ ಮುಖಂಡರು ಮತದಾರರಲ್ಲಿ ಮನವಿ ಮಾಡಿದರು. pavagada ತಾಲೂಕಿನ ಬಿಜೆಪಿ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಮಾಡದೆ ಹಣ ಖಾಲಿ ಮಾಡಿಕೊಂಡಿದೆ. ನಂತರ ಕೇಂದ್ರ ಸರ್ಕಾರದ ಮುಂದೆ ಭಿಕ್ಷಾ ಪಾತ್ರೆ ಹಿಡಿದುಕೊಂಡು ನಿಂತಿದೆ. ಇವರು ಬಂದಾಗೆಲ್ಲ ಬರಗಾಲ ಬರುತ್ತೆ. ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ ಸಿಎಂ ಆಗಿದ್ದಾಗ ಅಧಿಕ ಮಳೆಯಾಗಿತ್ತು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ರಂಗಣ್ಣ, ಮಾಜಿ ಅಧ್ಯಕ್ಷ ಜಿಟಿ ಗಿರೀಶ್, ಮಾಜಿ ಶಾಸಕ ಕೆಎಂ ತಿಮ್ಮರಾಯಪ್ಪ, ಬಲರಾಮರೆಡ್ಡಿ, ಸೂರ್ಯನಾರಾಯಣ, ಗೋವಿಂದಪ್ಪ, ಅಲ್ಕುಂದರಾಜ್, ರಘು ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು. ವರದಿ ರಾಮಪ್ಪ ಸಿಕೆಪುರ, pavagada.
ಜೊತೆ ಭಾಗಿಯಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ರಂಗಣ್ಣವರೇ, ಜೆಡಿಎಸ್ ಅಲ್ಲಿ ಸುಮಾರು 10 ವರ್ಷ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಪಕ್ಷನ ಗೆಲ್ಲಿಸಿ ಅವ್ರದೇ ಆದ ಒಂದು ಕೊಡುಗೆ ಕೊಟ್ಟಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಬಲರಾಮ್ ರೆಡ್ಡಿ ಅವರೇ, ನಮ್ಮ ಹಿಂದಿನ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಗಿರೀಶ್ ಅಣ್ಣ ಅವರೇ, ನವೀನ್ ರವರೇ, ಸೂರ್ಯನಾರಾಯಣ ಅವರೇ, ಆಮೇಲೆ ನಾವು ಇದುವರೆಗೆ ತಮ್ಮನ್ನ ಉದ್ದೇಶಿಸಿ ಮಾತನಾಡಿ ಈಗ ನಮ್ಮನ್ನ ಪರಿಚಯ ಮಾಡಿಕೊಟ್ಟಂತ ಇದಕ್ಕೊಂದು ಪ್ರಾಸ್ತಾವಿಕ ಒಂದು ಕೊಟ್ಟಂತ ನಮ್ಮೆಲ್ಲ ನಾಯಕರಾಗಿರುವ ಆತ್ಮೀಯರಾಗಿರುವ ತಿಮ್ಮರಾಯಣ್ಣರೇ, ಆಮೇಲೆ ನಮ್ಮ ಜೊತೆ ಇರ್ತಕ್ಕಂಥ ಕಲ್ಪಂದ್ರವರೇ, ಎಲ್ಲ ಪದಾಧಿಕಾರಿಗಳೇ, ಗೋವಿಂದಪ್ಪನವರೇ, ಬಾಲಿಂಗಪ್ಪನವರೇ, ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರೇ, 2024ರ ಲೋಕಸಭಾ ಚುನಾವಣೆಯ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತೆ ಜಾತ್ಯತೀತ ಜನತಾದಳ ಎರಡೂ ಪಕ್ಷಗಳು ಸೇರಿ ಇವತ್ತು ಚುನಾವಣೆಯನ್ನ ಒಂದು ಸಮನ್ವಯವನ್ನು ಸಾಧಿಸಿ ಗೆಲ್ಲಬೇಕು ಅನ್ನುವ ಉದ್ದೇಶದಿಂದ ಇವತ್ತು ನಾವು ಇವತ್ತು ಸೇರಿದ್ದೇವೆ. ಈ ಭಾಗದಲ್ಲಿ ನಮ್ಮ ಪಕ್ಷ ಭಾರತೀಯ ಜನತಾ ಪಕ್ಷ ಮತ್ತೆ ಜೆಡಿಎಸ್ನ ಅಲಯನ್ಸ್ ಅಲ್ಲಿ ಅಥವಾ NDA alliance ಅಲ್ಲಿ ನಾವು ಗೋವಿಂದ ಕಾರಜೋಳ ಅವರನ್ನ ಅಭ್ಯರ್ಥಿ ಅಂತಂದು ನಮ್ಮ ಪಕ್ಷದಿಂದ ತೀರ್ಮಾನ ಮಾಡಿ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಆಯ್ಕೆ ಮಾಡಿ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ pavagadaದ ಜನತೆ ಆಶೀರ್ವಾದ ಮಾಡಬೇಕು ಅಂತ ಹೇಳಲಿಕ್ಕೆ ನಾವೆಲ್ಲರೂ ಇವತ್ತು ಅಭ್ಯರ್ಥಿ ಪರವಾಗಿ, ಪಕ್ಷದ ಪರವಾಗಿ, ಅದರಲ್ಲಿ ಮುಖ್ಯವಾಗಿ ನರೇಂದ್ರ ಮೋದಿಜಿಯವರ ಪರವಾಗಿ ಕೇಳಲಿಕ್ಕೆ ನಾವಿವತ್ತು ಸೇರಿದ್ದೇವೆ.
ಒಂದು ಕಾಲದಲ್ಲಿ ಅತ್ಯಂತ ಕಡು ಬಡತನದಿಂದ ಬಂದು ಒಬ್ಬ ರೈತನ ಮಗನೂ ಪ್ರಧಾನಮಂತ್ರಿ ಆಗಬಹುದು ಅಂತ ತೋರಿಸಿರ್ತಕ್ಕಂಥ ದೇವೇಗೌಡಜಿಯವರ ಒಂದು ನೇತೃತ್ವ, ಒಂದು ಪಕ್ಷ ಸಂಘಟನೆ, ಮತ್ತೆ ಅವರ ಮಗ ಆಗಿರ್ತಕ್ಕಂಥ ಕುಮಾರಣ್ಣವರು ಕೂಡ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ತಂದೆ ಪ್ರಧಾನಮಂತ್ರಿಗಳು ಮತ್ತು ಮಗ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ಅವರ ಹಿರಿತನ ಮತ್ತು ಇಡೀ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಯಾರ್ಯಾರು ಒಬ್ರು JDS ಶಾಸಕರಿದ್ದ ಇತ್ತೀಚೆಗೆ ಆಗಿದ್ದವರು ಇದ್ದಾರೆ ಅಂತಂದ್ರೆ ಅದು ನಮ್ಮ ತಿಮ್ಮರಾಯಣ್ಣವರು. ಈ ರೀತಿ JDS ಇವತ್ತು ಪಕ್ಷದ ಜೊತೆ ಸೇರಿರೋದ್ರಿಂದ ಅದರಲ್ಲೂ ಮುಖ್ಯವಾಗಿ ಪಾವಗಡದಲ್ಲಿ ಹೆಚ್ಚಿನ ಶಕ್ತಿ ಇವತ್ತು ಬಿಜೆಪಿ ಪಕ್ಷಕ್ಕೆ ಮತ್ತೆ NDA ಬಂದಿದೆ ಅಂತ ನಾನು ಭಾವಿಸ್ತೇನೆ. ಯಾವುದೇ ಲೋಕಸಭಾ ಕ್ಷೇತ್ರ ಅಥವಾ ವಿಧಾನಸಭಾ ಕ್ಷೇತ್ರ ಅಂತ ತಗೊಂಡಾಗ ಅಲ್ಲಿನ ಸ್ಥಳೀಯವಾಗಿರ್ತಕ್ಕಂಥ ಅನೇಕ ರಾಜಕೀಯ ಸೂಕ್ಷ್ಮತೆಗಳು ಯಾವಾಗಲೂ ಇರ್ತವೆ. ಆದ್ರೆ ಒಂದು ಸ್ಟೆಪ್ ನಾವು ಹಿಂದೆ ತಗೊಂಡು ಅಥವಾ ಇನ್ನೂ ಒಂದು ಎತ್ತರಕ್ಕೆ ಹೋಗಿ ನೋಡೋದಾದ್ರೆ, ಒಂದು ಕಾಲದಲ್ಲಿ ಇಷ್ಟು ವರ್ಷ ಭಾರತನ ಆಳ್ವಿಕೆ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಭಾರತ ಇಂಡಿಯಾ ಅನ್ನೋದು ಇವತ್ತು ಪ್ರಪಂಚಾದ್ಯಂತ INDIA ಅದನ್ನ ತಗೊಳ್ಳೋ ಅವಶ್ಯಕತೆ ಇದೆಯಾ? ಆಕ್ಚುಲಿ ಇದೆಲ್ಲ ಟ್ರೇಡ್ ಮಾರ್ಕ್ ವಯೋಲೇಷನ್ ಆಗ್ಬೇಕು. ಇದು ಹೆಂಗೆ ಅಪ್ರೂವ್ ಆಯ್ತು ನನಗಂತೂ ಇನ್ನೂ ಗೊತ್ತಿಲ್ಲ. ನನ್ನ ಸಲಹೆ ಏನಂತಂದ್ರೆ ಕಾಂಗ್ರೆಸ್ಗೆ ತನ್ನದೇ ಆದ ಶಕ್ತಿಯಲ್ಲಿ ಬೆಳೆಯಲಿ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಬಿಜೆಪಿ ಹೇಗೆ ತನ್ನ ಅಭಿವೃದ್ಧಿ ಮತ್ತೆ ರಾಷ್ಟ್ರೀಯತೆ ವಿಚಾರಗಳನ್ನ ಇಟ್ಕೊಂಡು ಇವತ್ತು ಸಂಘಟನಾತ್ಮಕ ರೂಪದಲ್ಲಿ ಎಲ್ಲರೂ ತೊಡಗಿಸ್ಕೊಂಡು ಬೆಳೀತಾ ಇದೆ. ಈ ರೀತಿ ಗಿಮಿಕ್ ರಾಜಕಾರಣನ ಇವತ್ತು ಬಿಜೆಪಿ ಪಕ್ಷ ಮಾಡ್ತಾ ಇಲ್ಲ. ಆಮೇಲೆ ಇವತ್ತು ನರೇಂದ್ರ ಮೋದಿಜಿ ಅವರು ಗಿಮಿಕ್ ಮಾಡೋ ಬದಲು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಭಾರತಕ್ಕೆ ತಂದುಕೊಟ್ಟಿರ್ತಕ್ಕಂಥ ಹೆಸರು ಮತ್ತು ಅವ್ರ ಕೀರ್ತಿನ ತಾವು ಗಮನಿಸಿ, ಇದನ್ನೆಲ್ಲ ಗಮನಿಸಿದ್ರೆ ನಮಗೆ ಬರ್ತಕ್ಕಂಥ 2024ರ ಚುನಾವಣೆ ಏನು 26ಕ್ಕೆ ಎಲೆಕ್ಷನ್ ಇದೆಯಲ್ಲ, ಆ ದಿನದಲ್ಲಿ ನಮ್ಮ ಮತದಾರರು ನಮ್ಮ ಕೈ ಹಿಡಿತಾರೆ. ಈ ಭಾಗದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷನ ಗೆಲ್ಲಿಸಿ ಮೂರನೇ ಬಾರಿ ನರೇಂದ್ರ ಮೋದಿಜಿ ಅವರನ್ನ ಪ್ರಧಾನಮಂತ್ರಿ ಮಾಡೋದ್ರ ಮೂಲಕ ಆ ಒಂದು ಸಂದೇಶವನ್ನ ದೇಶಕ್ಕೆ ಕೊಡ್ತಾರೆ ಈ ಭಾಗದಲ್ಲಿ ಜನರು ಅನ್ನುವ ಸಂಪೂರ್ಣ ನಂಬಿಕೆ ನನಗಿದೆ. ನನಗಿದ್ದಂತ ಕಾಲಾವಕಾಶದಲ್ಲಿ ಅವಾಗ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಇದ್ರೂ ಕೂಡ, ನಾನು ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ ಅನೇಕ ಬದಲಾವಣೆಗಳನ್ನು ತರುವಂತ ಕೆಲಸ ಮಾಡಿದೆ. ಅದಕ್ಕೆ ಬಹಳಷ್ಟು ಜನ ಆಶೀರ್ವಾದ ಮಾಡಿದ್ದಾರೆ. ಎಲ್ಲಾ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಆಶೀರ್ವಾದ ಮಾಡಿದ್ದಾರೆ. ನಾನು ಇವತ್ತು ಅದನ್ನ ಸ್ಮರಿಸಲೇಬೇಕು. ಒಬ್ಬರಿಬ್ಬರಲ್ಲ, ನನ್ನ ಹಿಂದೆ ಇದ್ದಂಥ ಜನಪ್ರತಿನಿಧಿಗಳು, ಬೇರೆ ಪಕ್ಷದಲ್ಲಿ ಇರ್ತಕ್ಕಂಥ ತಿಮ್ಮರಾಯಣ್ಣವರು, ಇಲ್ಲಿರ್ತಕ್ಕಂಥ ವೆಂಕಟರಮಣಪ್ಪನವರು ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. ಯಾಕಂದ್ರೆ ನಾನು ಅವತ್ತು MP ಆಗ್ಬೇಕಂತಂದ್ರೆ 3 ಜನ ಇಂಡಿಪೆಂಡೆಂಟ್ ಶಾಸಕರು ಕೂಡ ನಮ್ಮ ಪಕ್ಷಕ್ಕೆ ಇಲ್ಲ, ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ನಮಗೂ ಅದು ಕೃತಜ್ಞತೆ ಇದೆ. ನಾವು ಕೂಡ ಅವರಿಗೆ ಮಂತ್ರಿ ಸ್ಥಾನ ಕೊಟ್ಟಿರ್ತಕ್ಕಂಥದ್ದು ಇವೆಲ್ಲ ಇತಿಹಾಸ. ಸೊ ಇವತ್ತು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುವಂತ ಕೆಲಸಗಳನ್ನ ನಾವು ಮಾಡಿದ್ವಿ.
ನಾವು ಎಲ್ಲಿ ಕೆಲಸಗಳನ್ನ ಬಿಟ್ಟಿದ್ವೋ ಇನ್ನೂ ಕೂಡ ಬಹುತೇಕ ಅಲ್ಲೇ ಇದ್ದಾವೆ. ನಾವು ಬರ್ತಕ್ಕಂಥ ದಿನಗಳಲ್ಲಿ ಒಬ್ಬ ಅನುಭವಿ ರಾಜಕಾರಣಿಗಳು ಗೋವಿಂದ ಕಾರಜೋಳರವರು ಬಹಳ ಹಿರಿಯರು, ಸಚಿವರಾಗಿ ಕೆಲಸ ಮಾಡಿದ್ದಾರೆ, ಅಷ್ಟೇ ಅಲ್ಲ ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಹೀಗಾಗಿ ಅವ್ರಿಗಿರ್ತಕ್ಕಂಥ ಅಪಾರವಾದ ಆಡಳಿತದ ಅನುಭವ, ರಾಜಕಾರಣದ ಅನುಭವ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಆಗ್ತದೆ ಅನ್ನುವ ನಂಬಿಕೆ ನಮಗೆಲ್ಲರಿಗೂ ಇದೆ. ಈ
Audio Jungle.